Hi all, welcome back to the Sowmya's lifeline. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ನಾನು ಸಮಥಿಂಗ್ ಸ್ಪೆಷಲಾಗಿ ಒಂದು ಡಿಶ್ ಮಾಡ್ತಾಯಿದ್ದೀನಿ. ಬಿಫೋರ್ ಡಿಶ್ ನಾನು ನಿಮಗೆ ಇವತ್ತು ಉಪ್ಪಿನ ಡಬ್ಬದಲ್ಲಿ, ಅಂದರೆ ಗ್ಲಾಸ್ ಜಾರ್ ಅಥವಾ ಪಿಂಗಾಣಿಯಲ್ಲಿ ಉಪ್ಪನ್ನು ಹೇಗೆ ಸ್ಟೋರ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಗ್ಲಾಸ್ ಜಾರನ್ನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಅಥವಾ ಸ್ವಲ್ಪ ಬಿಸಿಲಿದ್ರೆ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ನಾವು ಉಪ್ಪು ಹಾಕೋಕ್ಕಿಂತ ಮುಂಚೆ ಒಂದು 4-5 ಲವಂಗನ ಹಾಕ್ಕೋಬೇಕು. ಯಾಕೆ ಅಂದರೆ ಟ್ರಾನ್ಸ್ಪರೆಂಟ್ ಗ್ಲಾಸ್ ಜಾರಲ್ಲಿ ಅದು ನೆಗೆಟಿವಿಟಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ್ಯಕ್ಚುಲಿ ಉಪ್ಪು ತುಂಬಾ ನೆಗೆಟಿವಿಟಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ನಾವು ಉಪ್ಪಿನ ದೀಪ ಹಚ್ಬೋದು, ಅಥವಾ ಕೆಲವೊಬ್ಬರು ಮನೆಗಳಲ್ಲಿ, ಆಫೀಸಲ್ಲಿ, ಅವರು ಕೆಲಸ ಮಾಡೋವಂಥ ಜಾಗದಲ್ಲಿ ಉಪ್ಪನ್ನು ಗ್ಲಾಸ್ ಬಟ್ಲಲ್ಲಿ ಹಾಕಿ ದೃಷ್ಟಿಗೆ ಅಂತ ಅಥವಾ ನೆಗೆಟಿವ್ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಅಂತ ತುಂಬ ಇಟ್ಟಿರ್ತಾರೆ. ಹೆಚ್ಚಾಗಿ ನೀವು ನೋಡ್ಬೋದು. ಹಾಗೆ ಈ ಟ್ರಾನ್ಸ್ಪರೆಂಟ್ ಗ್ಲಾಸ್ ಜಾರಲ್ಲೂ ಕೂಡ ಇದ್ದಾಗ ಅದು ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ನೆಗೆಟಿವಿಟಿನ ಮತ್ತೆ ನಾವು ನಮ್ಮ ಅಡುಗೆಯಲ್ಲಿ ಹಾಕ್ಕೊಂಡು ಅದನ್ನು ನಾವು ಊಟ ಮಾಡೋದ್ರಿಂದ ಆ ನೆಗೆಟಿವಿಟಿ ನಮ್ಮನ್ನೇ ಸೇರಿಕೊಳ್ಳುತ್ತೆ ಅನ್ನೋ ಒಂದು ಭಾವನೆ ಇದೆ. ಹಾಗಾಗಿ ಒಂದು 3-4 ಲವಂಗ ಹಾಕಿದ್ರೆ ಆ ನೆಗೆಟಿವಿಟಿನ ಲವಂಗ ಹೀರ್ಕೊಳ್ಳುತ್ತೆ, ತಾನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನಾವು ಊಟ ಮಾಡುವಂಥ, ಅಡುಗೆ ಮಾಡುವಂತಹ ಮತ್ತು ಅಡುಗೆಗೆ ಬಳಸುವಂತಹ ಉಪ್ಪು ಪ್ಯೂರ್ ಆಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ ಅಂತ ಹೇಳಿ ನಂಬಿಕೆ. ಇನ್ನು ಊರಿಂದ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಬಂದಿದ್ದೆ. ಹಾಗೆ ಇಲ್ಲೇ ನಾವು ಮಾರ್ಕೆಟಲ್ಲಿ ಶುಂಠಿನ 1 kg ಬೆಳ್ಳುಳ್ಳಿಗೆ 1 kg ಶುಂಠಿ ಈಕ್ವಲ್ ಆಗಿ ನಾನು ಅದನ್ನು ಕ್ಲೀನ್ ಮಾಡಿಕೊಂಡು ಶುಂಠಿಯ ಸಿಪ್ಪೆ ಎಲ್ಲ ತಕ್ಕೊಂಡು ಒಂದು ಬೌಲು ಶುಂಠಿಗೆ ಒಂದು ಬೌಲು ಬೆಳ್ಳುಳ್ಳಿ ಅಂತ ಸಮ ಪ್ರಮಾಣದಲ್ಲಿ ತಗೊಂಡು, ಯಾಕಂದರೆ ಯಾವುದೂ ಕೂಡ ಹೆಚ್ಚಾಗಬಾರ್ದು, ಯಾವುದೂ ಕೂಡ ಹೆಚ್ಚಾಗಿ ಅಂದರೆ ಶುಂಠಿ ಜಾಸ್ತಿ ಆಗಿದೆ, ಬೆಳ್ಳುಳ್ಳಿ ಜಾಸ್ತಿ ಆಗಿದೆ ಅನ್ನೋ ಒಂದು ಇದಾಗಬಾರ್ದಲ್ವ. ಹಾಗಾಗಿ ನಾನು ಶುಂಠಿ ಹಿಡಿಯ ಹಾಕ್ಕೊಳ್ಳಲ್ಲ, ಅದನ್ನು ಸ್ವಲ್ಪ ಸ್ಲೈಸಲ್ಲಿ ಕಟ್ ಮಾಡ್ಕೋತೀನಿ. ಸೊ ಒಂದು 3 ಮಂತ್ಸ್ಗೆ 2 ಮಂತ್ಸ್ಗೆ ಒಂದ್ಸಲಿ ನಾನು ಇದನ್ನು ಪ್ರಿಪೇರ್ ಮಾಡ್ಕೋತೀನಿ. ಸೊ ಹೀಗೆ ಸಮ ಪ್ರಮಾಣದಲ್ಲಿ ತಗೊಂಡು ಸ್ವಲ್ಪ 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 ನೀರು, ಅಂದರೆ ಜಾರಲ್ಲಿ ಸ್ವಲ್ಪ ಹಿಡಿಯೋ ಥರ ಆಗುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಜೊತೆಗೆ ಲಾಂಗ್ ಟೈಮ್ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿಕೊಂಡೆ. ಸುಮಾರು ನನಗೆ 2 kgಯಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಯಿತು. ಸೊ ಸಮಥಿಂಗ್ ಸ್ಪೆಷಲಾಗಿ ಮಶ್ರೂಮ್ ಕೂಡ ತಂದಿದ್ದರು. ಮಶ್ರೂಮಲ್ಲಿ ನಾನು ಕೆಲವೊಂದ್ಸಲ ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ, ಮಶ್ರೂಮ್ ರೈಸ್ ಮಾಡಿದ್ದೀನಿ, ಹಾಗೆ ಮಶ್ರೂಮ್ ಗ್ರೇವಿನೂ ಕೂಡ ಮಾಡಿದ್ದೀನಿ. ಬಟ್ ಈ ಸಲ ಯಾಕೋ ಸ್ವಲ್ಪ ಚಪಾತಿ ಜೊತೆಗೆ ಮಶ್ರೂಮ್ ಗ್ರೇವಿ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮೊದಲು ಒಂದು ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಮಸಾಲೆ ಐಟಮ್ ಏನಿರುತ್ತೆ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬೇಕಿದ್ದರೆ ಸೋಂಪಿನ ಕಾಳು ಕೂಡ ಹಾಕ್ಕೋಬೋದು, ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇನ್ನು ಇಷ್ಟೆಲ್ಲ ಮಸಾಲೆ ಹಾಕ್ಕೊಂಡು ನಾನು ಸ್ವಲ್ಪ ಪುದೀನ ಇರಲಿಲ್ಲ, ಹಾಗಾಗಿ ಕಸೂರಿ ಮೇಥಿನ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಈರುಳ್ಳಿ, ಅಂದರೆ ಎಷ್ಟು ಮಶ್ರೂಮ್ ಇರುತ್ತಲ್ವ ಅಷ್ಟು. ನಾನೀಗ ಒಂದು ಬಾಕ್ಸಷ್ಟು ಅಂದರೆ 450 ಗ್ರಾಮ್ನಷ್ಟು ಮಶ್ರೂಮ್ ತೊಗೊಂಡಿದ್ದೀನಿ. ಹಾಗಾಗಿ ನಾನು ದೊಡ್ಡ ಸೈಜ್ನಲ್ಲಿರುವಂಥ ಒಂದು ಈರುಳ್ಳಿ ಹಾಗೆ ಸಣ್ಣ ಸಣ್ಣ ಸೈಜಲ್ಲಿರುವಂತಹ ಒಂದು 2 ಟೊಮ್ಯಾಟೊನ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಬಿಸಿಯಾಗಿರುವಂತಹ ಹಂಚ್ ಮೇಲೆ ತಿರುಗಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಸೂರಿ ಮೇಥಿ ಜಾಗದಲ್ಲಿ ನೀವು ಪುದೀನ ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಮಸಾಲೆನ ರುಬ್ಕೊಂಡು ಇನ್ನೊಂದು ಕಡಾಯಲ್ಲಿ ಎಣ್ಣೆ, ಈರುಳ್ಳಿ ಹಾಗೆ ಪಲಾವ್ ಎಲೆ ಜೊತೆಗೆ ಮಶ್ರೂಮ್ನ ನಾವಿಲ್ಲಿ ಒಗ್ಗರಣೆ ಜೊತೆಗೇ ಹಾಕ್ಕೋಬೇಕು. ಯಾಕಂದರೆ ಮಶ್ರೂಮ್ ಸ್ವಲ್ಪ ಸಾಫ್ಟ್ ಆಗಬೇಕು ಅಂತ ಹೇಳಿದ್ರೆ ಈ ಒಗ್ಗರಣೆಯಲ್ಲೇ ನಾವು ಬಿಫೋರ್ ಅದನ್ನು ಬಾಯ್ಲ್ ಮಾಡ್ಕೋಬೇಕು. ಜೊತೆಗೆ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಇನ್ನು ಏನಾದರೂ ಮಶ್ರೂಮ್ ರಿಲೇಟೆಡ್ ಯಾವ್ದಾದ್ರು ಪೌಡರ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಗರಂ ಮಸಾಲ, ಸ್ವಲ್ಪ ಲೈಟಾಗಿ ಚಿಕನ್ ಮಸಾಲಾನ ಹಾಕೋತಾ ಇದ್ದೀನಿ. ಧನಿಯಾ ಪೌಡರ್ ಕೂಡ ಹಾಕೋಬೋದು. ಹಾಗೆ ತುಂಬ ಖಾರ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಲೈಟಾಗಿ ಖಾರದ ಪುಡಿನೂ ಕೂಡ ಯೂಸ್ ಮಾಡ್ಬೋದು. ಇಷ್ಟೆಲ್ಲ ಹಾಕಿ ಅದು ನೀಟಾಗಿ ಸಾಫ್ಟ್ ಆಗಿದೆ ಅಂತ ಅಂದಮೇಲೆ ನಾವು ರುಬ್ಕೊಂಡಿರುವಂತಹ ಮಸಾಲೆನ ಹಾಕಿ ನೀಟಾಗಿ ಒಂದೆರಡು ಕುದಿ ಬಂದಮೇಲೆ ಅದನ್ನು ಚಪಾತಿ ಜೊತೆಗೆ, ಪರೋಟ ಜೊತೆಗೆ, ಹಾಗೆ ರೋಟಿಗಳ ಜೊತೆಗೆ ತುಂಬ ಒಳ್ಳೆ combination. Thanks for watching. Take care. Bye.